ತಾಲೂಕ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಸಭೆ. ರಾಜ್ಯ ಸರ್ಕಾರದ ಮಹತ್ವ ಯೋಜನೆ ಆದ ಪಂಚ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಸಭೆ ಬುಧವಾರದಂದು ತಾಲೂಕ ಪಂಚಾಯತ್ ಮಂಥನ ಸಭಾಂಗಣದಲ್ಲಿ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ತಾಲೂಕ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಡಾ. ವೆಂಕಟೇಶ್ ಬಾಬು ವಹಿಸಿ ಮಾತನಾಡಿ, ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳನ್ನು ಅರ್ಹತೆ ಹೊಂದಿದ ಫಲಾನುಭವಿಗಳಿಗೆ ಕಲ್ಪಿಸುವ ಕಾರ್ಯವಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಗೃಹ ಜ್ಯೋತಿ ಯೋಜನೆ, ವಿದ್ಯುತ್ ಇಲಾಖೆ, ಶಕ್ತಿ ಯೋಜನೆ, ಸಾರಿಗೆ ಇಲಾಖೆ ಯೋಜನೆಯ ಪದವಿ ಶಿಕ್ಷಣ ಇಲಾಖೆ ಸೇರಿದಂತೆ ಅನ್ನಭಾಗ್ಯ ಆಹಾರ ಇಲಾಖೆ, ಗೃಹಲಕ್ಷ್ಮಿ ಯೋಜನೆಯ ಸಿಡಿಪಿಒ, ತಾಲೂಕ ಮಟ್ಟದ ಅಧಿಕಾರಿಗಳು ಅತ್ಯಂತ ಕಾಳಜಿ ವಹಿಸಿ ಅನುಷ್ಠಾನಗೊಳಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆ ಜಿಲ್ಲಾ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷ ಎಸ್ಬಿ ಖಾದ್ರಿ, ಜಿಲ್ಲಾ ಸದಸ್ಯ ಆನಂದ್ ಸೇರಿದಂತೆ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ರಾಮರೆಡ್ಡಿ ಪಾಟೀಲ್ ಉಪಸ್ಥಿತರಿದ್ದು ಆಯಾ ಇಲಾಖೆಯ ಪ್ರಗತಿಯ ವಿವರಗಳನ್ನು ಪಡೆದುಕೊಂಡರು.
ಎಲ್ಲರಿಗೂ ಘನ ಕರ್ನಾಟಕ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷೆಯ ಯೋಜನೆ, ಎಲ್ಲ ಯೋಜನೆಗಳನ್ನು ಅತ್ಯಂತ ಯಶಸ್ವಿಯಾಗಿ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಅದೇ ರೀತಿ ಪ್ರತಿಯೊಂದು ಜಿಲ್ಲಾ ಮತ್ತು ತಾಲೂಕು, ರಾಜ್ಯ ಅನುಷ್ಠಾನ ಮಾಡುವ ನಿಟ್ಟಿನೊಳಗಡೆ ನಮ್ಮ ಸಮಿತಿಗಳನ್ನ ರಚನೆ ಮಾಡಿದ್ದು, ಆ ಸಮಿತಿಗಳು ಮತ್ತು ಸಂಬಂಧಪಟ್ಟ ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಐದು ಇಲಾಖೆಯ ಅಧಿಕಾರಿಗಳು ಈಗ ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡಿ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಅದೇ ರೀತಿ ನಮ್ಮ ಸಮಿತಿ ಅಸ್ತಿತ್ವಕ್ಕೆ ಬಂದು ಸುಮಾರು ಒಂದು ವರ್ಷ ಆಗಿದೆ. ಈ ಒಂದು ವರ್ಷದಲ್ಲಿ ಏನೆಲ್ಲ ಪ್ರಗತಿಯಾಗಿದೆ, ಹಿಂದೆ ಏನಿತ್ತು, ಈಗ ಏನಾಗಿದೆ ಅಂತಕ್ಕಂಥದ್ರ ಬಗ್ಗೆ ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಅಧಿಕಾರಿಗಳು, ಸಂಬಂಧಪಟ್ಟ ಯೋಜನೆಯ ಇಲಾಖೆಯ ವರದಿಗಳನ್ನ ಸಮಿತಿಯ ಮುಂದೆ ವಾಚಿಸಬೇಕು ಅಂತೇಳಿ ನಮಗೆ ನಾನು ಕೇಳ್ಕೊಳ್ತೇನೆ. ಕಳೆದ ಸಭೆಯೊಳಗಡೆ ಏನಾಗಿತ್ತು, ಈಗ ಅದರ ಹಂತ ಯಾವ ಹಂತದಲ್ಲಿದೆ ಅಂತಕ್ಕಂಥದ್ರ ಬಗ್ಗೆ ಮೊದಲಿಗೆ ಶಕ್ತಿ ಯೋಜನೆಯಿಂದ ಶುರು ಮಾಡಲು ಅವ್ರಿಗೆ ಕೇಳ್ಕೊಳ್ತೇನೆ.
ಸರ್ ನಮಸ್ತೆ. ಮೊಬೈಲ್ ಇರ್ತಕ್ಕಂಥ ಆಧಾರ್ ಕಾರ್ಡ್ನ ಮಾನ್ಯ ಮಾಡಲಿಕ್ಕೆ ನಿಮ್ಮ ಎಲ್ಲ ಸಿಬ್ಬಂದಿಗಳಿಗೆ ತಿಳುವಳಿಕೆ ಹೇಳಿ ಅಂತ ಹೇಳಿದ್ರು ಸರ್. ನಾವು ಅದೇ ಪ್ರಕಾರ ನಾವು ಸಾಕಷ್ಟು ಇದು ಮಾಡಿದ್ದೀವಿ ಸರ್. ಈ ಮುಂಚೆನೂ ಕೂಡ ನಾವು ಸ್ಟಿಕ್ಕರ್ಗಳನ್ನ ಬಸ್ಗೆ ಅಂಟಿಸಿ ಅದನ್ನು ತಾಲೂಕು ಮಟ್ಟದ ಸಮಿತಿ ಗಮನಕ್ಕೂ ತೊಗೊಂಬಂದಿದ್ವಿ ಸರ್. ಈಗ ನಾವು ನಿರಂತರವಾಗಿ ನಮ್ಮ ಸಿಬ್ಬಂದಿಗಳಿಗೆ ಪ್ರಯಾಣಿಕರೊಂದಿಗೆ ಸೌಜನ್ಯದ ವರ್ತನೆ ಮಾಡಲಿಕ್ಕೆ ಹೇಳ್ತಾ ಇದ್ದೀವಿ ಸರ್. ಆದಾಗ್ಯೂ ಕೂಡ ಕೆಲವೊಂದಿಷ್ಟು ಪ್ರಕರಣಗಳು ಇದಾಗ್ತಾ ಇದ್ದಾವೆ. ಅವನ್ನ ನಾವು ಅವ್ರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳೋ ಮೂಲಕ ನಾವು ಅದನ್ನು ಅವ್ರಿಗೂ ಕೂಡ ಶಿಸ್ತು ಕ್ರಮ ತಗೊಂಡು ಇದು ಮಾಡ್ತಾ ಇದ್ದೀವಿ ಸರ್. ಸರ್, ಇದು ಪ್ರಗತಿ ವಾಚನಕ್ಕೆ ಬಂದರೆ ಸರ್, ಒಟ್ಟು ನಮ್ಮ ಘಟಕದಲ್ಲಿ ಗಂಗಾವತಿ ಘಟಕದ ವ್ಯಾಪ್ತಿಯಲ್ಲಿ 116 ವಾಹನಗಳಿದ್ದಾವೆ ಸರ್. ಒಟ್ಟು 108 ಅನುಸೂಚಿಗಳಿದ್ದಾವೆ ಸರ್. ಅನುಸೂಚಿ ಕಿಲೋಮೀಟರ್ ಬಂದ್ಬಿಟ್ಟು
ಪೇಜ್ ನಂಬರ್ ಏನಿದೆ ಹೇಳಿ.
40,116 ವಾಹನಗಳಿದ್ದಾವೆ ಸರ್. ಒಟ್ಟು ಅನುಸೂಚಿಗಳು ಶೆಡ್ಯೂಲ್ಸ್ 108 ಇದ್ದಾವೆ ಸರ್. ಅನುಸೂಚಿ ಕಿಲೋಮೀಟರ್ ಬಂದ್ಬಿಟ್ಟು 40,991. ಪ್ರತಿನಿತ್ಯ ನಾವು 40,991 ಕಾರ್ಯಾಚರಣೆ ಮಾಡಲಿಕ್ಕೆ ನಮಗೆ ಅನುಸೂಚಿ ಕಿಲೋಮೀಟರ್ ನಿಗದಿಯಾಗಿದೆ ಸರ್. ಒಟ್ಟು ಘಟಕದಿಂದ ನಿರ್ಗಮನವಾಗಿರ್ತಕ್ಕಂಥ ನಿರ್ಗಮನಗಳು 72 ಸರ್. ಅದರಲ್ಲಿ ಸಾಮಾನ್ಯ ಅನುಸೂಚಿಗಳು 35 ಇದ್ದಾವೆ ಸರ್. ವೇಗಯುತ ಅನುಸೂಚಿಗಳು 73 ಇದ್ದಾವೆ ಸರ್. ಹೀಗೆ ಒಟ್ಟು 108 ಅನುಸೂಚಿಗಳನ್ನು ನಾವು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ ಸರ್. ಅದರಲ್ಲಿ ಸಾಮಾನ್ಯ ಕಿಲೋಮೀಟರ್, ಆರ್ಡಿನರಿ ಕಿಲೋಮೀಟರ್ ಬಂದ್ಬಿಟ್ಟು 10,682 ಇದೆ ಸರ್. ಎಕ್ಸ್ಪ್ರೆಸ್ ಕಿಲೋಮೀಟರ್ ಬಂದ್ಬಿಟ್ಟು 30,248 ಇದೆ ಸರ್. ಅಂತಾರಾಜ್ಯ ಅನುಸೂಚಿಗಳು 20 ಇದ್ದಾವೆ ಸರ್. ವಿಜಯವಾಡ, ಮಂತ್ರಾಲಯ, ಕೋಲ್ಹಾಪುರ ಇವೆಲ್ಲ ಸೇರಿಸ್ಬಿಟ್ಟು ಇವು 20 ಇದ್ದಾವೆ ಸರ್. ರಾತ್ರಿ ಸಾರಿಗೆ ಅನುಸೂಚಿಗಳು ಒಟ್ಟು 18 ಇದ್ದಾವೆ ಸರ್. ಪ್ರತಿಷ್ಠಿತ ವಾಹನಗಳು ಅಂತಂದರೆ ನಮ್ಮದು ಈ ನಾನ್ AC sleepers ಅವೆಲ್ಲ ಸೇರಿಬಿಟ್ಟು ಒಟ್ಟು 6 ಗಾಡಿ ಇದ್ದಾವೆ ಸರ್. 2 ಲಕ್ಷ ಆಗಿತ್ತು ಸರ್ ನಮ್ಮದು. 66,84,000 ಜನ ಪ್ರಯಾಣ ಮಾಡಿದರು. ಮೇದಲ್ಲಿ 3 ಕೋಟಿ 40, ಜೂನಲ್ಲಿ 3 ಕೋಟಿ 5 ಲಕ್ಷ ಆಗಿದೆ ಸರ್. 3,05,45,332 ಆಗಿದೆ ಸರ್. ಒಟ್ಟು 6,64,762 ಜನ ಮಹಿಳಾ ಪ್ರಯಾಣಿಕರು ಪ್ರಯಾಣ ಮಾಡಿದ್ದಾರೆ ಸರ್. ಜೂನ್ 2023ರಿಂದ ಮಾರ್ಚ್ 2023ರವರೆಗೆ ಸರಾಸರಿ ದೈನಂದಿನ ಶಕ್ತಿ ಆದಾಯ 8,17,693 ಇತ್ತು ಸರ್ ವರ್ಷದಲ್ಲಿ ಸರ್. ಸರಾಸರಿ ದೈನಂದಿನ ಆದಾಯ ನಮ್ಮದು 8,91,845 ಆಯಿತು ಸರ್. 21,451 ಸರಾಸರಿ ಪ್ರಯಾಣಿಕರು ಇದ್ದು ಸರ್. ಈಗ ಏಪ್ರಿಲ್ 2020ರಿಂದ ಜೂನ್ 2025ರವರೆಗೆ 10,93,300 ಸರ್. ತಾವು ಅದು ಹೆಚ್ಚಿಗೆ ಆಗಿರೋದನ್ನು ತಾವು ಗಮನಿಸ್ಬೋದು ಸರ್. ಈ ಸೀಸನಲ್ ವೇರಿಯೇಷನ್ ಅಂತ ಏನಂತೀವಿ ಮತ್ತು ರಜೆಗಳು, ಹಬ್ಬ, ಮದುವೆ ಇನ್ನಿತರ ಕಾರಣಗಳಿಗಾಗಿ ಏಪ್ರಿಲ್, ಮೇ ಮತ್ತು ಜೂನ್ ಒಂದು ಇದ್ದೀವಿ ಸರ್. ಅದನ್ನು EDCS ಮೂಲಕ ಈ ಮುಂಚೆ ನಾವೇ ನೋಡ್ತಾ ಇದ್ದೀವಿ ಸರ್. ಅದನ್ನು ಈಗ ಅದನ್ನು ಕೂಡ ಪಾರದರ್ಶಕವಾಗಿ ಕೊರತೆ 38 ಇದೆ ಸರ್. ತಾವು ನನಗೆ ಸಿಬ್ಬಂದಿಗಳ ಕೊರತೆ ತಿಂಗಳಿಂದ ತಿಂಗಳಿಗೆ ಜಾಸ್ತಿ ಆಗ್ತಾನೆ ಹೋಗುತ್ತೆ ಸರ್. ತಾವು ಕೂಡ ಗಮನಿಸಿರ್ಬೋದು ಸರ್. ನಂದು ಅಕ್ಟೋಬರಲ್ಲಿ ಕೊರತೆ 24 ಇತ್ತು ಸರ್, ಈಗ 38 ಆಗಿದೆ.
ವ್ಯವಸ್ಥೆ ಮಾಡಿದರೆ ಬೆಳಿಗ್ಗೆ 8:30ಗೆ ಬಿಟ್ಟರೆ ಅಲ್ಲಿ 9, 9:30ಗೆಲ್ಲ ಅಲ್ಲಿ ರೀಚ್ ಆಗಿ ಮತ್ತೆ ವಯ ಹಿಂಗೆ ರಾಂಪುರ್ ಮೇಲೆ ಹಿಂಗೆ ಬಂದರೆ ಅಲ್ಲಿಂದ ಸ್ಟೂಡೆಂಟ್ಸ್ನ ಕ್ಯಾರಿ ಮಾಡ್ಬೋದು.
ಎಸ್ ಎಸ್.
ಇಲ್ಲ ಅಂದರೆ ಅದೇ ಬಸ್ನ ತಿರ್ಗಾ ಹನುಮನಹಳ್ಳಿ, ಅಂಜನಾದ್ರಿಯಿಂದ ವಾಪಸ್ ಬಂದರೆ ಆ ಸ್ಟೂಡೆಂಟ್ಸ್ಗೆಲ್ಲ ಅನುಕೂಲ ಆಗುತ್ತೆ. 9:30ಗೆಲ್ಲ ಅದೆಲ್ಲ ಬೇರೆ ಬೇರೆ ಸ್ಕೂಲ್ಗೆ ಹೋಗೋರಿಗೆ, ಕೆಲ್ಸಕ್ಕೆ ಹೋಗ್ತಕ್ಕಂಥ ಹೆಣ್ಮಕ್ಳಿಗೆ ಅವ್ರಿಗೆಲ್ಲ.
ಈಗ ಪ್ರಯಾಣಿಕರ ಅನುಕೂಲಕ್ಕೆ ನಾನು ಪ್ರತಿ ಮಂಗಳವಾರ, ಮಂಗಳವಾರ, ಶುಕ್ರವಾರ ನಾವು ರೂಟ್ ಡಿವಿಯೇಷನ್ ಮಾಡಿ ಎಕ್ಸ್ಟ್ರಾ ಗಾಡಿಗಳನ್ನ ಓಡಿಸ್ತಾ ಇದ್ದೀವಿ ಸರ್. ಈಗ ತಾವು ಹೇಳಿದ ಪ್ರಕಾರ ಈಗ ಶಾಲಾ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಒಂದು ಶಾಣಾಪುರವರೆಗೂ ಅದನ್ನ ಬಿಟ್ಟರೆ ಅನುಕೂಲ ಆಗುತ್ತೆ ಸರ್. ನನಗೆ ಅದೇ ಶೆಡ್ಯೂಲ್ನ ಆಗ್ಮೆಂಟೇಷನ್ ಮಾಡ್ಕೊಳ್ಳೋದು ನನಗೆ ಸಮಸ್ಯೆ ಸರ್ ಅಷ್ಟೇ. ಶೆಡ್ಯೂಲ್ ಆಗ್ಮೆಂಟೇಷನ್ ಒಂದ್ಸತಿ ಆಯಿತು ಅಂತಂದರೆ ಸಮಸ್ಯೆ ಆಗಲ್ಲ ಸರ್. ನಾನು ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ.
ಸರಿಪಡಿಸಿದ್ರೆ ನಾನು ಹೆಚ್ಚಿನ ಬಸ್ಸಿನ ಸಂಖ್ಯೆನ ಹೆಚ್ಚು ಮಾಡ್ತೀನಿ ಅಂತ ಹೇಳಿದ್ರು.
ಅಲ್ಲ, ಸಿಬ್ಬಂದಿ ಕೊರತೆ ಸರಿಪಡಿಸಲ್ಲ ಸರ್. ಈಗ ಬರೋದಿದೆ, ಅವಕಾಶ ಇದೆ.
ಬಂದಿದ್ದು.
ಹೌದು ಸರ್.
ಅದು ಲೋಕಲ್ ಸಿಟಿ ಬಸ್ ಮತ್ತು ಲೋಕಲ್ ಸಮೀಪ ಇದ್ದಂಥ ಪ್ಲೇಸಸ್ಗೆ ಹೋಗ್ಬೇಕಂತ ಹೇಳಿ ಅಂಜನಾದ್ರಿ ಅಂತ ಹೆಸರಿಟ್ಟಿದ್ದು ಆಂಜನೇಯ ದೇವಸ್ಥಾನ ಇರೋ ಕಾರಣಕ್ಕೆ ಅಲ್ಲಿ ನಾವು ಬಸ್ಸುಗಳನ್ನು ಜಾಸ್ತಿ ಜನ ಹೋಗಬೇಕು, ಜಾಸ್ತಿ ಜನ ಬರಬೇಕು.
ಹೌದು. Yes sir. Yes sir.
ಅಲ್ಲಿಂದ ಅಪ್ ಟು ಹುಲಿಗೆಮ್ಮ ದೇವಿ ಹುಲಿಗೆಯಲ್ಲಿ ಇರೋದರಿಂದ ಆ ಒಂದು ರೂಟು ಚೆನ್ನಾಗಿ ಓಡಾಡಬೇಕು, ಜನರಿಗೆ ಅನುಕೂಲ ಆಗ್ಬೇಕು ಅನ್ನೋದು ದೃಷ್ಟಿಯಿಂದ ಅಂಜನಾದ್ರಿ ಬಸ್ಸುಗಳನ್ನು ಅಂತ ಮಾಡಿದ್ವಿ.
Yes sir.
But ಆ ಬಸ್ಸುಗಳನ್ನು ನೀವು ಯಾವ ಕಡೆ ಬೇಕಾ ಕಡೆ ಓಡಿಸ್ತಾ ಇದ್ರಿ, ಅದೇ ತೊಂದರೆ ಆಗಿರೋದು.
ಇಲ್ಲ ಸರ್, ಅವು ಹುಡುಗಿನ.
ಏನು ಲಾಸ್ಟ್ ಟೈಮ್ ಏನಿದೆ ಸರ್ ಹುಡುಗಿ?
ಅದು ಈ ಕಡೆಯಿಂದ ಮತ್ತೆ ನೀವು ಯಾವುದು
ಎಂಡ್ ಆಫ್ ಟೈಮ್ ಏನಿದೆ ಲಾಸ್ಟ್ ಹುಡುಗಿ?
9:30 ಸರ್ ರಾತ್ರಿ.
ಅದನ್ನ ಪೋಸ್ಟ್ಪೋನ್ ಮಾಡಕ್ಕೆ 11 ಗಂಟೆ ಅಂತ ಹೇಳಿದ್ರು.
ನೀವು ಕಡೆ ಬಾಗಿಲಿದೆ ಅಲ್ಲ, ಬುಕ್ಸಾಗರ್ನಲ್ಲಿ ಇಳಿದು ಜನ ಆಟೋದಾಗ ಬರ್ತಾ ಇದ್ದಾರೆ.
ಹಾಂ ಸರ್.
ಕಂಪ್ಲಿ ಬಸ್ಗಳಿಗೆ ಬಂದು ಬುಕ್ಸಾಗರಿಗೆ ಇಳಿದು ಅಲ್ಲಿಂದ ಆಟೋ ತಗೊಂಡು ಇಲ್ಲಿ ಯಾವುದು ನಮ್ಮ ಇದು ಯಾವುದು ಕಡೆ ಬಾಗಿಲು ಇದಕ್ಕೆ ಬಂದು ಮತ್ತೆ ಅಲ್ಲಿಂದ ಆಂಜನೇಯ ದೇವಸ್ಥಾನಕ್ಕೆ ಆಟೋದಾಗ ಹೋಗ್ತಾ ಇದ್ದಾರೆ. ಇದು ನಾವು ಕಂಡಂಥ ವಿಷಯ, ಇದು ಬೇರೆ ಸುಮ್ಮನೆ ಹೇಳೋದಲ್ಲ, ಪ್ರಾಕ್ಟಿಕಲ್ ಆಗಿ ನಾವು ನೋಡಿದಂಥ ವಿಷಯ ಇದು. ನಾವು ಸಾಕಷ್ಟು ಸಲ ಅದಕ್ಕೆ ಒತ್ತು ಕೊಡ್ತಾ ಇದ್ದೀವಿ, ಬಟ್ ಅದ್ರ ಬಗ್ಗೆ ಸರಿಯಾದಂಥ ಇದನ್ನೇ ಆಗ್ತಾ ಇಲ್ಲ. ಬೇರೆ ರೂಟಿಗೆ ಹೋಗ್ರಿ ಹೆಂಗಾರ ಹೋಗ್ತಾರೆ. ನಮ್ಮ ಇದ್ದಂಥ ಇಲ್ಲಿ ಈಗ ಇದು ಕಡೆ ಬಾಗಿಲಿದು ಒಂದು ಈ ಆಂಜನೇಯ ದೇವಸ್ಥಾನದಿಂದ ಹುಲ್ಗಿಗೆ ಹೋಗೋದು 8 ಬಸ್ ಹಾಕಿರಿ ಇಲ್ಲ ಹೋಗ್ತಾರೆ ಜನ. ಈಗ ಸುಮಾರು ಜನ ಅದು ಬಸ್ ಇದ್ರೂ ಕಡಿಮೆ ಆಗ್ತಾಯಿದೆ ಪ್ಯಾಸೆಂಜರ್ಸ್ ಇದು ಆಗೋದು. ಜನ ಸಾಕಷ್ಟು ಅಲ್ಲಿ ಮೊಬಿಲೈಸ್ ಆಗ್ತಾರೆ, ಅಲ್ಲಿ ಬಂದು ಇಳಿತಾರೆ, ಅಲ್ಲಿ ಇದು ಆಗೋದಿಲ್ಲ, ಬಸ್ ನಿಂದ್ರಂಗಿಲ್ಲ. ಬಸ್ಸು ನೀವು ಓಡಿಸಿದ್ರು ಅಲ್ಲಿ ಬಸ್ ನಿಲ್ಸೋದಿಲ್ಲ. ನಿಮ್ಮ ಇವರು ಕೈ ಮಾಡಿದ್ರು ಕಂಡಕ್ಟರ್ ಡ್ರೈವರ್ ಅದನ್ನ ಇದು ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಇದೊಂದು ದೊಡ್ಡ ಸಮಸ್ಯೆ ಇದೆ ನೋಡಿ ಸರ್ ಜನರದ್ದು. ಇದರಲ್ಲಿ ಬಸವಂತದುರ್ಗ ಆನಗುಂದಿ ಇದರಲ್ಲಿ ಒಂದು ಮೀಟಿಂಗ್ ತೊಗೊಂಡಿದ್ವಿ.
ಬಸವನದುರ್ಗ.
ಅಲ್ಲೆಲ್ಲ ಮಹಿಳೆಯರು ಎಲ್ಲರೂ ಬಂದಿದ್ರು. ಅಲ್ಲಿ ಸಾಕಷ್ಟು ಇದೇ ಪ್ರಾಬ್ಲಮ್ ಇತ್ತು. ಅವರು ಸುಮಾರು ಹೊಸಳ್ಳಿಲಿಂದ ಅಲ್ಲಿಗೆ ಹೋಗ್ತಾರೆ ಕೆಲ್ಸಕ್ಕೆ. ಎಲ್ಲಿಗೆ ಅದು ಯಾವುದು ಕೆರೆ ಯಾವುದು ನೀವು ಮೊನ್ನೆ ಮೀಟಿಂಗ್ ಮಾಡಿ, ಹಾಂ, ಡುಮ್ಕಿಕೊಳ್ಳ ಕೆರೆ ಅಂಥೇಳಿ ಅಲ್ಲಿಗೆ ಕೆಲ್ಸಕ್ಕೆ ಹೋಗ್ತಾರೆ.
ಬಸವನ.
ಬಟ್ ಅಲ್ಲಿ ಹೋಗುವಾಗ ಇಲ್ಲಿಂದ ಏನಿಲ್ಲ, ನೀವು ಅಲ್ಲಿ ತನಕ ಕಡೆ ಬಾಗಿಲಿಗೆ ಬಿಟ್ಟರೆ ಅಲ್ಲಿ ನಡ್ಕೊಂತಾರ ಹೋಗ್ತಾರೆ. ಕಡೆ ಬಾಗಿಲಿಗೆ ಹೋಗೋ ತನೂ ಅನುಕೂಲ ಇಲ್ಲ ಅವ್ರಿಗೆ. ಮೊನ್ನೆ ಈಗ 8 ದಿವಸ 10 ದಿವಸ ಆಯ್ತು ನಾವು ಮೀಟಿಂಗ್ ಆಗಿ. ಅವತ್ತು ಮಹಿಳೆಯರು ಏನೈತಲ್ಲ ಅವ್ರು ತಮ್ಮ ತೊಂದರೆಯನ್ನು ಹೇಳ್ತಾ ಇರೋದು. ಅವರು ಕಸ ಎತ್ಕೊಂಡು ಹೋಗಿ ಎಲ್ಲರ ಒಂದು ಕಡೆ ಡಂಪ್ ಮಾಡ್ತಾರಲ್ಲ, ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಆ ಥರ ಡಂಪ್ ಇದೆ.
ಸರ್, ಸರ್ಕಲ್ ವಿಸಿಟ್ ಮಾಡ್ತಾ ಇದ್ದೀವಿ ಸರ್.
ಅದು ಯಾರೋ ಒಂದು ಸಲ ಇಬ್ಬರು ಮುದುಕಿರು ಇಟ್ಟರೆ ಅದು ಮತ್ತೆ ಹೆಂಗೆ ಸರ್ ಇದು ಹೇಳಿ?
ಅವ್ರು ಕ್ಲೀನಿಂಗ್ ಸಹಿತ ಫೋಟೋ ಹಾಕ್ಸ್ಕೊತೀನಿ ಸರ್ ನಾನು. ಫೋಟೋ ಕೂಡ ಹಾಕ್ಸ್ಕೊತೀನಿ ಸರ್. ಬಟ್ ಆದರೂ ಮೀರಿ ಆಗ್ತಾ ಇದ್ದಾವೆ ಸರ್.
ವ್ಯವಸ್ಥೆ ಹೆಂಗಿದು? ಅದು ಹೇಳಿದ್ರೆ ಮತ್ತೆ ಮುಂದೆ ಬೇರೆ ಏನಾರು ಒಂದು ವ್ಯವಸ್ಥೆ ಮಾಡ್ತೀವಿ ನಾವು. ಈಗ ನೀವೇ ಇದ್ರಿ ಅಂತ ನಿಮ್ಗೆ ಕೇಳ್ತೀವಿ, ನೀವು ಏನೋ ಉತ್ತರ ಕೊಡ್ತೀರಿ, ನಾವು ಅದಕ್ಕೆ ಇದು ಮಾಡ್ಕೊಂಡು ಹೋಗ್ತೀವಿ. ಇಲ್ರಿ ನಮ್ಮ ಕೈಲಿ ಇದು ಆಗೋದಿಲ್ಲ, ಅದಕ್ಕೆ ಬೇರೆ ವ್ಯವಸ್ಥೆ ಅಂತಂದ್ರೆ ಅದಕ್ಕೆ ಬೇರೆ ವ್ಯವಸ್ಥೆಗೆ ನಾವು ತಯಾರಿದ್ದೀವಿ. ನಿಮ್ಮ ಕಡೆಯಿಂದ ಬರಬೇಕದು. ಸರ್ ಒಂದು ಮಾತು ಹೇಳಿದ್ರೆ ನಾನು ಮಾಡಿಸ್ತೀನಲ್ಲ ಅಂಥೇಳಿ ನಮ್ಮ ಬರಬಾರ್ದು ಅನ್ನೋದಕ್ಕೆ ಈ ದೃಷ್ಟಿಯಿಂದ ಹೇಳಕತ್ತೀನಿ.
ಇಲ್ಲ ಇಲ್ಲ ಸರ್, ನಾನು ಕೂಡ ಹೋಗಿ ರಿಸೀವ್ ಮಾಡಿ ಇದು ಮಾಡ್ತಾ ಇದ್ದೀನಿ ಸರ್.
ನಾವು ಸಾಕಷ್ಟು ಸಲ ನನಗೆ ಮೊನ್ನೆ ಜಗಳ ಆಗೈತಿ. ಮೊನ್ನೆ ನಿಮ್ಮ ಕಂಟ್ರೋಲರ್ ಇದಾರಲ್ಲ ಅವರು, ಅವರಿಗೆ ಮೊದಲು ಹೇಳ್ರಿ, ಇಲ್ಲಿದ್ದರೆ ಮತ್ತೆ ಜನ ಎಬ್ಸಿದ ನಂತರ ಮತ್ತೆ ಕಷ್ಟ ಆಗ್ತೈತಿ.
ಸರಿ ಸರ್, ಅವ್ರು ಕರೆದು ಒಂದು ಮೀಟಿಂಗ್ ಮಾಡಿ ನಾವು ಇದು ಮಾಡ್ತೀವಿ ಸರ್.
ಯಾವ ಒಂದು ಮೀಟಿಂಗ್ ಮಾಡಿ ನೀವು ಹೇಳ್ರಿ.
ಆಲ್ರೆಡಿ ಅವ್ರ ಆ್ಯಕ್ಷನ್ಸ್ ಕೂಡ ಆಗಿದ್ದಾವೆ ಸರ್.
ಜನರ ಮಹಿಳೆಯರ ಜೊತೆ ಮಾತಾಡೋದು ಇದು ಸರಿಗಿಲ್ಲ, ಭಾಷೆ ಸರಿಗಿಲ್ಲ ಅವ್ರದ್ದು.
ಯಾಕಂದ್ರೆ ಲಾಸ್ಟ್ ಟೈಮ್ ಕೂಡ ಇದೆ ಇದೇ.
ಮಹಿಳೆಯರು ಹೆಂಗೆ ಮಾತಾಡ್ತಾರೋ ಭಾಷೆ ಸರಿಗಿಲ್ಲ ಅವ್ರಿಗೆ.
8-10 ವರ್ಷದಿಂದ ಆ ರೀತಿ ಬೇರೆ ಬಸ್ ಸ್ಟ್ಯಾಂಡ್ಗಳಾಗಿದ್ದಾವೆ. ಇವತ್ತು ಆ ಗಂಗಾವತಿ ಬಸ್ ಸ್ಟ್ಯಾಂಡ್ ಇದೆಯಲ್ಲ, 4 ಊರವರು 4 ಜಿಲ್ಲೆಯವರು ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಮಾತಾಡ್ಕೊಳೋ ರೀತಿಯಲ್ಲಿ ಬೆಳೆದಿದೆ. ಏನಾಗಿದೆ ಅಲ್ಲಿ? ಮಾದಕ ವಸ್ತು ದ್ರವ್ಯಗಳ ತಾಣ ಗಂಗಾವತಿ ಬಸ್ ಸ್ಟ್ಯಾಂಡ್. ಅಲ್ಲಿ ನೀವು ನೋಡ್ರಿ, ಇನ್ಸ್ಪೆಕ್ಷನ್ಗೆ ಹೋದಾಗ ಗಂಗಾವತಿ ಬಸ್ ಸ್ಟ್ಯಾಂಡ್ ಇರೋದೇ ಚಿಕ್ಕದು, ಹೌದಾ? ಸಿಟಿ ಸೆಂಟ್ರಲ್ಲಿ ಅಲ್ಲಿ ಇರ್ತಕ್ಕಂಥವ್ರು 100 ಜನ ಕಡಿಮೆ ಅಂದ್ರು ಹಣ್ಣು ಮಾರೋ ಪುಟ್ಟಿಗಳು ಜನ ಸಿಗ್ತಾರೆ. 100 ಬೈಕ್ ವೆಹಿಕಲ್ಗಳು ಸಿಗ್ತಾವೆ ಇಲ್ಲಿ. 100 ಜನ ಫಾಲ್ತು ಜನ ಇರ್ತಾರೆ ಹುಡುಗರು, ಅವರಿಗೆ ನಿರುದ್ಯೋಗಿಗಳು. ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಗಂಗಾವತಿ ಬಸ್ ಸ್ಟ್ಯಾಂಡಲ್ಲಿದೆ. ನೀವು ಅದಕ್ಕೆ ನಾವು ನಿಮ್ಗೆ ಒತ್ತಿ ಒತ್ತಿ ಹೇಳ್ತಾ ಇದೀವಿ, ಗಂಗಾವತಿ ಬಸ್ ಸ್ಟ್ಯಾಂಡನ್ನು ನೀವು ಇನ್ಸ್ಪೆಕ್ಷನ್ ಮಾಡಿ ಒತ್ತಿ ನೋಡಿ ಅಂತ.
ಈಗ ಅಷ್ಟು ಇದು ಮಾಡಿದ್ರು ಬರೀ ಅಲ್ಲಿ ಹಣ್ಣು ಹಂಪಲ ಮಾಡೋರು ದಾರಿ ಬಂದ್ ಮಾಡಿಬಿಟ್ರು. ಅದ್ರ ಅಪೋಸಿಟ್ನೂ ಅಷ್ಟೇ, ಈಗ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗೋದಷ್ಟೇ.
ರಾಜ್ಯ ತುಂಬ ವರದಿ ಆಯ್ತಿದು ಮೊನ್ನೆ.
ಎಷ್ಟು ಸರ್ ಅವು ಹೆಣ್ಮಕ್ಳು ಒಂದು ಬಸ್ ಬತ್ತಂದ್ರೆ ಒಂದು 7-8 ಜನ ಓಡಿ ಬರ್ತಾರೆ. ಇಲ್ಲಿ ಬಸ್ ಹತ್ತಕ್ಕ ಇದು ಮಾಡ್ತಿರ್ತಾರೆ ಪ್ಯಾಸೆಂಜರ್ಸು, ಇವು ಪುಟ್ಟಿ ಹಿಡ್ಕೊಂಡು ಇವ್ರು ನಿಂತು ಬಿಡ್ತಾರೆ. ಎಷ್ಟು ತೊಂದರೆ ಆಗ್ತೈತೆ ಮಹಿಳೆಯರಿಗೆ, ಭಾಳ ತೊಂದರೆ ಆಗ್ತೈತೆ ಸರ್ ನಮ್ಮ ಗಂಗಾವತಿ ಬಸ್ ಸ್ಟ್ಯಾಂಡ್.
ಎಲ್ಲಿ ಬೇಕಲ್ಲಿ ಈ ಡ್ರಿಂಕ್.
ಪ್ರತಿ ದಿವಸ ಒಂದು ಮೊಬೈಲ್ ಹೋಗ್ತೈತೆ, ಪ್ರತಿ ದಿವಸ ಹೋಗ್ತೈತೆ. ಎವರೇಜ್ ತೆಗೆದ್ರೆ ದಿವಸ ಒಂದು ಮೊಬೈಲ್ ಹೋಗ್ತೈತೆ ಗಂಗಾವತಿ ಬಸ್ ಸ್ಟ್ಯಾಂಡ್ನಾಗ. ಅದು ಎಷ್ಟು ಅದು ಯಾರು ಅದಕ್ಕೆ ಇದು ತಗೊತಾ ಇಲ್ಲ. ಬಸ್ ಪ್ಯಾಸೆಂಜರ್ ಹೋಗ್ತಾವ, ಹುಡುಕ್ತಾರ, ಏನು ಮಾಡ್ತಾರ, ಅದು ಇದು ಫೋಟೋ ಇದು ಸರಿಯಾಗಿ ಬರೋದಿಲ್ಲ, ಅವು CCTV ಆ ಇದ್ರಾಗ ಬರೋದಿಲ್ಲ. ಆ ಜನ ಇದು ಮಾಡಿಕೊಂಡು ಒಂದು ಶಾಪ ಹಾಕಿ ಗಂಗಾವತಿ ಹೆಸರಿಗೆ ಇಲ್ಲಿ ಲೀಡರ್ಸ್ಗೆ ಇದೆಲ್ಲರಿಗೂ ಒಂದು ಶಾಪ ಹಾಕಿ ಆ ಬಸ್ ಹತ್ಕೊಂಡು ಹೋಗ್ತಾರೆ. ನೀವೊಂದು ಪೊಲೀಸ್ ಸ್ಟೇಷನ್ಗೆ ಒಂದು ಲೆಟ್ರ್ ಬರ್ದು ನಮ್ಗೆ ಕೊಡ್ರಿ ಸರ್.
ನಿನ್ನೆ
4 ಫಲಾನುಭವಿಗಳಲ್ಲಿ 56,045 ಫಲಾನುಭವಿಗಳು ನೋಂದಾಯಿಸಿಕೊಂಡಿದ್ದಾರೆ. ಅದರಲ್ಲಿ ನಗರ ವ್ಯಾಪ್ತಿಯಲ್ಲಿ 22,882 ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ 33,167 ಜನ ನೋಂದಣಿ ಆಗಿದ್ದಾರೆ ಅಂತ ಮಾಹಿತಿ ನೀಡಿದ್ರು ಸರ್. ಅದೇ ರೀತಿ ಈಗ NPCL ಫೇಲಲ್ಲಿ 74 ಇದರಲ್ಲಿ 48 DBT ಪ್ರೋಸೆಸ್ಸಲ್ಲಿ ಆಗಿದೆ ಅಂತ ಮಾಹಿತಿ ಇದೆ. ಬಾಕಿ ಉಳಿದಂಥ 17 ಫಲಾನುಭವಿಗಳು ಅವರು NPCL CD ಕರ್ಕೊಂಡು ಹೋದ್ರು ಕೂಡ ಅಪ್ಡೇಟ್ ಆಗಿಲ್ಲ ಅನ್ನೋದಕ್ಕೆ ಪೆಂಡಿಂಗ್ ಇತ್ತು ಸರ್. ಇದು ಕಳೆದ ಬಾರಿ ನಡೆದಂತಹ ಸಭೆಯ ಒಂದು ಅನುಪಾಲ ಮಾಹಿತಿ ಸರ್.
ಈಗ ಈ ಬಾರಿಯ ಒಂದು ಮಾಹಿತಿ ಹೇಳೋದಾದರೆ, ಈಗ ನಮ್ಮ ಗಂಗಾವತಿ ಶಿಶು ಅಭಿವೃದ್ಧಿ ಯೋಜನೆ ವ್ಯಾಪ್ತಿಯಲ್ಲಿ ಒಟ್ಟು ನಮಗೆ ಮೂರು ತಾಲೂಕುಗಳು ಸೇರ್ಪಡೆಯಾಗಿದೆ ಸರ್: ಗಂಗಾವತಿ, ಕನಕಗಿರಿ, ಕಾರಟಗಿ. ಹಾಗಾಗಿ ಈಗ ಒಟ್ಟು ನಮ್ಮದು ಗಂಗಾವತಿ CDP office ಲೆಕ್ಕ ಮಾಡಿದರೆ 56,084 ನಮ್ಮ ಒಟ್ಟು ಫಲಾನುಭವಿಗಳು. ಅದರಲ್ಲಿ ಈಗ ಇಲ್ಲಿವರೆಗೂ ನೋಂದಣಿ ಆಗಿರೋದು 56,045. ಬಾಕಿಗೆ ನೋಂದಣಿ ಬಾಕಿ ಇರುವಂತಹದ್ದು 39 ಸರ್. ಈಗ ಕೇವಲ ನಾವು ಗಂಗಾವತಿ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ ಹೇಳುವುದಾದರೆ, ನಮಗೆ
ಕ್ರಮ ಸಂಖ್ಯೆ, ಪುಟ ಸಂಖ್ಯೆ ಹೇಳಿ.
ಗಂಗಾವತಿ ಪ್ರಾಜೆಕ್ಟಿಗೆ ಬರೋದು, ಈಗ ಗಂಗಾವತಿ ನಗರ ಮತ್ತು ಗ್ರಾಮೀಣಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಈ ಸಮಿತಿ ಸಭೆಗೆ ಅನ್ವಯ ಆಗೋದಾದರೆ, ಒಟ್ಟು ನಮ್ಮಲ್ಲಿ 50,967 ಕಾರ್ಡ್ಗಳು ಫಲಾನುಭವಿಗಳು ಅರ್ಹರಿದ್ದಾರೆ ಸರ್. ಅದರಲ್ಲಿ ಇಲ್ಲಿವರೆಗೂ ನೋಂದಣಿ ಆಗಿರೋ 50,930. ನಗರ ವ್ಯಾಪ್ತಿಯಲ್ಲಿ 22,878, ಗ್ರಾಮೀಣ ವ್ಯಾಪ್ತಿಯಲ್ಲಿ 28,052 ಒಟ್ಟು ಫಲಾನುಭವಿಗಳು ಇದ್ದಾರೆ ಸರ್. ಇದರಲ್ಲಿ 37 ಜನಗಳಿಗೆ ನಾವು ನೋಂದಣಿಗೆ ಬಾಕಿ ಇದೆ ಸರ್. ಅದಕ್ಕೆ ಲೀಸ್ಟ್ ಕೂಡ ಹಿಂದ್ಗಡೆ ಹಚ್ಚಿದ್ದೀವಿ ಸರ್. ಅದರಲ್ಲಿ 14 ಜನ GST ಮತ್ತು ಸರ್ಕಾರಿ ಉದ್ಯೋಗದಲ್ಲಿ ಇರೋರು, ಒಬ್ಬರು ನಿರಾಕರಣೆ, ಈ ಥರ ಪ್ರೋಸೆಸ್ಸಲ್ಲಿ ಇರೋದು ಲೀಸ್ಟ್ ಕೂಡ ನಾನು ಇದರಲ್ಲಿ ಹಚ್ಚಿದ್ದೀನಿ ಸರ್. ಮೇ ಮಾಹೆವರೆಗೂ ಕೂಡ ಈಗ ನಮ್ಮ ಗೃಹಲಕ್ಷ್ಮಿಯ ಅನುದಾನ ನಮ್ಮ ಗೃಹಲಕ್ಷ್ಮಿಯವರ ಖಾತೆಗೆ ಜಮಾ ಆಗಿದೆ ಸರ್. ಆ ಮೇ ಮಾಹೆಯಲ್ಲಿ 30,773 ಫಲಾನುಭವಿಗಳಿಗೆ ಅನುದಾನದ ಕೊರತೆಯಿಂದ ಆಗಿಲ್ಲ ಸರ್. ಕೇವಲ ಈಗ ಫೆಬ್ರವರಿ ಮತ್ತು ಮಾರ್ಚ್ಗೂ ಕೂಡ ಅದು ಮಾಡಬೇಕಾಗಿರೋದು ಪೆಂಡಿಂಗ್ ಇದೆ ಸರ್. ಅದು FD approval ಆದ ನಂತರ ಅದು ಫರ್ದರ್ ಅಪ್ಡೇಟ್ ಆಗುತ್ತೆ ಸರ್.